ಈ ಕಲಿಕೆಗೆ ಸ್ವಾಗತ.
ಮಕ್ಕಳೇ, ಇವತ್ತಿನ ಅವಧಿಯಲ್ಲಿ ನಾವು ಎಂಟನೇ ತರಗತಿಯ ಅಧ್ಯಾಯ ಆರು ಸಸ್ಯಗಳ ಮತ್ತು ಪ್ರಾಣಿಗಳ ಸಂರಕ್ಷಣೆ ಇದರ ಭಾಗ ಒಂದನ್ನ ನೋಡೋಣ. ಮಕ್ಕಳೇ, ಪ್ರಾರಂಭದಲ್ಲಿ ನಾವು ಅರಣ್ಯ ನಾಶ ಮತ್ತು ಅದಕ್ಕೆ ಕಾರಣಗಳು ಇದರ ಕುರಿತಾಗಿ ಚರ್ಚೆಯನ್ನ ಮಾಡೋಣ. ಒಂದು ಚಿಕ್ಕ ಚಟುವಟಿಕೆಯೊಂದಿಗೆ ಈ ಅವಧಿಯನ್ನ ಪ್ರಾರಂಭಿಸ್ತಾ ಇದ್ದೇನೆ. ನಿಮ್ಮೊಂದಿಗೆ ಒಂದು ನೋಟ್ಬುಕ್ ಮತ್ತು ಪೆನ್ ಸಿದ್ಧವಾಗಿರ್ಲಿ. ಬಹಳ ಸರಳವಾದಂತಹ ಚಟುವಟಿಕೆ. ಒಂದು ಪ್ರಶ್ನೆ, ನಿಮ್ಮ ಊರಿನಲ್ಲಿ ಅರಣ್ಯವನ್ನ ಯಾವ ಯಾವ ಕಾರಣಗಳಿಗೆ ಬಳಕೆ ಮಾಡುತ್ತಿದ್ದಾರೆ? ಯಾಕೆ, ಯಾವ್ಯಾವ ಉದ್ದೇಶಕ್ಕೆ ಅರಣ್ಯವನ್ನ ಬಳಕೆ ಮಾಡ್ತಾರೆ? ಇದನ್ನ ಪಟ್ಟಿ ಮಾಡಿದ್ರೆ ಆಯ್ತು. ಸುಮ್ಮನೆ ನೆನಪು ಮಾಡ್ಕೊಳ್ಳಿ, ಇದನ್ನ ಪಟ್ಟಿ ಮಾಡಿ ನಿಮ್ಮ ಶಿಕ್ಷಕರಿಗೆ ಆ ಪಟ್ಟಿಯನ್ನ ಕೊಡಿ. ಉರುವಲು ಕಟ್ಟಿಗೆಗಾಗಿ ಬಳಸ್ತಾರೆ, ಮನೆ ಕಟ್ಟುವಂತಹ ಕಟ್ಟಿಗೆಯನ್ನ ಪಡಿಲಿಕ್ಕೆ ಅರಣ್ಯವನ್ನ ಬಳಸ್ತಾರೆ. ಕೆಲವು ಕಡೆ ಈ ಗಿಡ ಮರಗಳಿಂದ ಬಿದ್ದಂತಹ ಎಲೆಯನ್ನ ಸಂಗ್ರಹಿಸ್ಲಿಕ್ಕೆ ಅರಣ್ಯವನ್ನ ಬಳಸ್ತಾರೆ. ಹಾಗೆ ಮತ್ತೆ ಕಾರಣಗಳನ್ನು ಕೊಡ್ಬೋದಾ? ನೋಡಿ, ನಮಗೊಂದು ನಾಲ್ಕೈದು ಕಾರಣಗಳು ಸಿಗ್ತದೆ. ಆದ್ರೆ ಇವಿಷ್ಟೇ ಕಾರಣಗಳಲ್ಲ ನಾವು ಅರಣ್ಯವನ್ನ ಅವಲಂಬಿಸ್ಕೊಂಡಿರುವಂಥದ್ದು. ನಮ್ಗೆ ಆಮ್ಲಜನಕವನ್ನ ಪೂರೈಸುವಂತಹ ಒಂದು ಒಂದು ಪ್ರ ಪ್ರಮುಖವಾದಂತ ಒಂದು ಮೂಲ ಅಂದ್ರೆ ಅರಣ್ಯ. ಸಾಕಷ್ಟು ಅರಣ್ಯ ಉತ್ಪನ್ನಗಳು ದೇಶಕ್ಕೆ ಆದಾಯವನ್ನು ತಂದು ಕೊಡ್ತದೆ ಮಕ್ಕಳೇ. ಅರಣ್ಯ ಒಂದು ಸಂಪತ್ತು. ಆದ್ರೆ ಇಲ್ಲೊಂದು ಇನ್ನೊಂದು ಮುಖ ಇದೆ ಇದಕ್ಕೆ. ನಾವು ಅರಣ್ಯವನ್ನ ಬಳಸುವುದರ ಜೊತೆಗೆ ಅರಣ್ಯವನ್ನ ನಾಶ ನಾಶ ಕೂಡ ಮಾಡ್ತಾ ಇದ್ದೇವೆ ಅಲ್ವಾ? ನೋಡಿ, ಒಂದು ಚಿತ್ರ ಅಷ್ಟೇ ಇದು. ನಾವು ಅರಣ್ಯವನ್ನ ಬಳಸ್ತಾ ಇಲ್ಲ, ಬದಲಾಗಿ ಅರಣ್ಯವನ್ನ ನಾಶ ಮಾಡ್ತಿದ್ದೇವೆ ಅಂತ. ಇಲ್ಲೊಂದು ಚಿತ್ರ ಇದೆ ಮಕ್ಕಳೇ. ಈ ಚಿತ್ರವನ್ನ ಆ ಕೊಟ್ಟಂತಹ ವ್ಯಕ್ತಿಗೆ ಒಂದು ದೊಡ್ಡ ಸಲಾಂ. ಎಷ್ಟು ಅದ್ಭುತವಾದ ಚಿತ್ರ ಗೊತ್ತಾ? ನೋಡಿ, ನಮ್ಮ ಪುಪ್ಪುಸದ ರೀತಿಯಲ್ಲಿ ಈ ಅರಣ್ಯ ಇದೆ. ಇದನ್ನ ಒಂದ್ ಕಡೆಯಿಂದ ನಾಶ ಮಾಡ್ತಿದ್ದೇವೆ ನಾವು. ಮೇಲ್ನೋಟಕ್ಕೆ ಅರಣ್ಯ ನಾಶ ಆಗ್ತಾ ಇದೆ, ಆದ್ರೆ ನಿಜವಾಗ್ಲೂ ನಾಶ ಆಗ್ತಿರೋದು ಯಾವುದು? ನಮ್ಮ ಪುಪ್ಪುಸಗಳು, ನಮ್ಮ ಶ್ವಾಸಕೋಶಗಳು. ನಮ್ಗೆ ಇದರ ಕಲ್ಪನೆನೇ ಇಲ್ಲ ಮಕ್ಕಳೇ, ಅಲ್ವಾ? ಎಷ್ಟು ಅದ್ಭುತವಾದ ಚಿತ್ರ ನೋಡಿ ಇದು. ಇದೊಂದು ಚಿತ್ರ ಇಡೀ ಪಾಠವನ್ನ ಕಟ್ಟಿಕೊಡ್ತದೆ ಅಲ್ವಾ? ಹಾಗಾದ್ರೆ ಈ ಅರಣ್ಯ ನಾಶದಿಂದ ಏನು ಪರಿಣಾಮ ನಮ್ಮ ಮೇಲೆ ಆಗ್ತದೆ? ನಮ್ಮ ಮೇಲೆ ಮೀನ್ಸ್ ಅದು ಮನುಷ್ಯರ ಮೇಲಿರ್ಬೋದು, ಪರಿಸರದ ಮೇಲಿರ್ಬೋದು. ಏನ್ ಪರಿಣಾಮ ಆಗ್ತದೆ? ಅರಣ್ಯ ನಾಶದಿಂದ ಭೂಮಿ ಬಂಜರಾಗ್ತದೆ ಅಂತ ಹೇಳ್ತಾರೆ, ಹೌದಾ? ಹೇಗೆ ಬಂಜರಾಗ್ತದೆ? ಅರಣ್ಯದ ಅಲ್ಲಿರುವಂತಹ ಮರಗಳು ಮಳೆಯನ್ನ ಅಥವಾ ಮಳೆ ನೀರನ್ನ ತಡೆದು ನಿಲ್ಲಿಸ್ತದೆ. ಇದರಿಂದಾಗಿ ಆ ಮಳ ಮಣ್ಣಿನ ಮೇಲ್ಮೈ ಏನಿದೆಯಲ್ಲ ಅದು ಕೊಚ್ಚಿ ಹೋಗುವಂಥದ್ದು ತಡೀತದೆ. ಹಾಗಾಗಿ ಫಲವತ್ತಾದಂತಹ ಮಣ್ಣು ಕೊಚ್ಚಿ ಹೋಗದೇನೆ ಅಲ್ಲೇ ಉಳ್ಕೊಂಡು ಭೂಮಿಯ ಫಲವತ್ತತೆಯನ್ನ ಕಾಪಾಡ್ಕೊಳ್ತದೆ. ಅದೇ ಅರಣ್ಯವನ್ನ ನಾಶ ಮಾಡ್ಬಿಟ್ರೆ ಆ ಕಾಡಿರೋದಿಲ್ಲ, ಗಿಡ ಮರಗಳಿರೋದಿಲ್ಲ, ಅದರ ಬೇರುಗಳಿರೋದಿಲ್ಲ, ಮಣ್ಣು ಕೊಚ್ಕೊಂಡು ಹೋಗ್ತದೆ. ಇದರಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ಅದೇ ರೀತಿ ಅರಣ್ಯಗಳು ಮಳೆ ಆ ಮೋಡವನ್ನ ಸೆಳೀತದೆ ಅಂತ ಹೇಳ್ತಾರೆ. ಅಂದ್ರೆ ಆ ಮೋಡವನ್ನ ತಡೆದು ನಿಲ್ಲಿಸಿ ಅಲ್ಲಿ ಮಳೆ ಆಗುವಂತೆ ಮಾಡ್ತದೆ. ಅರಣ್ಯವೇ ಇಲ್ಲ ಅಂತಂದ್ರೆ ಮೋಡಗಳನ್ನು ತಡೆದು ನಿಲ್ಲೋದೇ ಇಲ್ಲ, ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತದೆ. ಮಳೆ ಇಲ್ಲ ಅಂದ್ರೆ ನಿಮ್ಗೆ ಗೊತ್ತು, ಭೂಮಿ ಬಂಜರಾಗ್ತದೆ. ನೋಡಿ, ಎಷ್ಟೊಂದು ಗಿಡ ಮರಗಳು ಆ ಅದನ್ನ ಕಡ್ದು ಹಾಕ್ಬಿಟ್ಟಿದ್ದೇವೆ ನಾವು. ಒಂದೊಂದು ಮರ ಅಂದ್ರೆ ಒಂದೊಂದು ಆಕ್ಸಿಜನ್ ಫ್ಯಾಕ್ಟರಿ ಮಕ್ಕಳೇ. ಒಂದು ಮರ ಕಡಿದ್ವಿ ಅಂದ್ರೆ ಒಂದು ಆಕ್ಸಿಜನ್ ಫ್ಯಾಕ್ಟರಿಯನ್ನ ಕಡ ನಾಶ ಮಾಡದಂತೆ ಅಲ್ವಾ? ಅದರಿಂದಾಗಿ ಕ್ರಮೇಣ ಅರಣ್ಯ ನಾಶ ಆಗಿ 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 ಮುಂದೆ ಮರುಭೂಮಿಗಳು ಉತ್ಪತ್ತಿ ಆಗ್ಬಿಡ್ತದೆ, ಭೂಮಿ ಮರುಭೂಮಿ ಆಗ್ತದೆ ಅಂತ. ಮರ ಅಂದ್ರೆ ಸತ್ತಿರೋದು ಅಂತ, ಮರಣ ಅಂತ ಕರಿತೇವಲ್ಲ, ಹಾಗೆ ಸತ್ತಿರುವ ಭೂಮಿ ಬಂಜರು ಭೂಮಿಗಳಾಗ್ಬಿಡ್ತದೆ ಅಂತೆ. ನೋಡಿ, ಇದನ್ನ ಕಾಂಕ್ರೀಟ್ ಕಾಡು ಅಂತ ಕರಿತೇವೆ ನಾವು ನಮ್ಮ ನಗರವನ್ನ. ಆ ನಗರಗಳು ಕಾಡನ್ನ ತಿಂತಾ ಇದ್ದಾವೆ ಹೇಗೆ ಅಂತ ನೋಡಿ. ಬಹಳ ಅದ್ಭುತವಾದಂತ ಚಿತ್ರ. ಈ ಚಿತ್ರಕಾರನಿಗೆ ಆ ಒಂದು ನಮಸ್ಕಾರವನ್ನ ನಾವು ಹೇಳಲೇಬೇಕು. ಎಷ್ಟೊಂದು ಅರ್ಥವನ್ನ ಕೊಡ್ತಾ ಇದ್ದಾರೆ ನೋಡಿ ಚಿತ್ರ. ಅದೇ ರೀತಿ ಅರಣ್ಯನಾಶದಿಂದ ಆ ಮಳೆ ಕಡಿಮೆಯಾಗಿ ಮತ್ತು ನೈಸರ್ಗಿಕವಾಗಿ ಅರಣ್ಯ ನಾಶವಾಗಬಹುದು ಅಂತ.
ಬರಗಾಲ ಉಂಟಾಗ್ಬಹುದು, ಮರುಭೂಮೀಕರಣ ಆಗ್ಬಹುದು, ಮಣ್ಣಿನ ಸವಕಳಿ ಆಗ್ಬಹುದು. ಇನ್ನು ಸಾಕಷ್ಟು ಅಂಶಗಳಿದೆ, ಪಟ್ಟಿ ಮಾಡ್ಬೋದಲ್ಲ? ಈ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಅರಣ್ಯನಾಶದ ಪರಿಣಾಮಗಳನ್ನು ಪಟ್ಟಿ ಮಾಡ್ಬೋದಲ್ಲ? ಓಕೆ, ಇದು ಕೂಡ ಒಂದು ಚಟುವಟಿಕೆ ನಿಮಗೆ. ಎಷ್ಟು ಪಾಯಿಂಟ್ಸ್ ಇದೆ ನೋಡಿ, ಸಾಕಷ್ಟು ಪಾಯಿಂಟ್ಸ್ ಇದೆ. ಇದನ್ನ ಪಟ್ಟಿ ಮಾಡಿ ಮಕ್ಕಳೇ. ಹಾಗಾದ್ರೆ ಅರಣ್ಯನಾಶದಿಂದ ನಮ್ಮ ಮೇಲೆ ಏನ್ ಪರಿಣಾಮ ಆಗ್ತದೆ ನೋಡಿ. ಕಾಳ್ಗಿಚ್ಚು, ಎಷ್ಟೊಂದು ಪ್ರಾಣಿಗಳು ಸತ್ತು ಹೋಗಿದೆ ಅಂತ. ಇದನ್ನು ಕೂಡ ಬಹಳ ಸರಳವಾದಂತ ಚಟುವಟಿಕೆ. ಆ ಮಕ್ಕಳೇ, ಇಲ್ಲಿ ನಾವು ಹೇಳೋದಕ್ಕಿಂತ ನೀವಿದನ್ನ ನೋಡಿರ್ತೀರಿ ಅಥವಾ ಸಾಕಷ್ಟು ಕಡೆ ಓದಿರ್ತೀರಿ. ಈ ಅಂಶಗಳನ್ನ ಇಟ್ಕೊಂಡು, ನಾನು ಈ ಹಿಂದೆ ಹೇಳಿರುವಂತಹ ಅಂಶಗಳನ್ನ ಇಟ್ಕೊಂಡು ಅರಣ್ಯನಾಶದ ಪರಿಣಾಮಗಳು ನಮ್ಮ ಮೇಲೆ ಏನಾಗ್ತದೆ ಅನ್ನೋದನ್ನ ನೀವು ಪಟ್ಟಿ ಮಾಡಬೇಕು. ಓಕೆ, ಈ ಚಿತ್ರವನ್ನು ನೋಡಿ. ಈ ಚಿತ್ರವನ್ನು ನೋಡಿದಾಗ ನಿಮಗೆ ಏನ್ ಅನಿಸ್ತದೆ? ಭೂಮಿಯ ಮೇಲಿನ ಭೂಖಂಡಗಳು ಕರಗಿ ಬೀಳ್ತಾ ಇದೆ ಅಲ್ವಾ? ಯಾಕೆ ಕರಗಬಹುದು? ತಾಪಮಾನ ಹೆಚ್ಚಿದಂತೆಲ್ಲ ಕರಗುವಿಕೆ ಆಗ್ತದೆ ಅಂತ. ತಾಪಮಾನ ಯಾಕೆ ಹೆಚ್ಚಿತು? ಅರಣ್ಯನಾಶದಿಂದಾಗಿ ತಾಪಮಾನ ಹೆಚ್ಚಿತು. ಭೂಮಿಯ ತಾಪಮಾನ ಹೆಚ್ಚಿದಂತೆಲ್ಲ ಏನು ಧ್ರುವ ಪ್ರದೇಶಗಳಲ್ಲಿ ಇರುವಂತಹ ಆ ಮಂಜುಗಡ್ಡೆಗಳು ಕರಗ್ತದೆ. ಇನ್ನು ಆ ಮಂಜುಗಡ್ಡೆಗಳು ಕರಗಿದ್ರೆ ನೀರಿನ ಮಟ್ಟ ಹೆಚ್ಚಾಗಿ ಆ ಆ ನೀರು ಸಮುದ್ರ ತೀರದಲ್ಲಿ ಇರುವಂತಹ ಪ್ರದೇಶಗಳನ್ನ ಮುಳುಗಡೆ ಮಾಡಬಹುದು. ಭೂಮಿಯ ತಾಪಮಾನ ಹೆಚ್ಚಾದ್ರೆ ನಾವು ಕೂಡ ಬದುಕೋದು ಕಷ್ಟ ಅಲ್ವಾ? ಇದಕ್ಕೆ ನೇರವಾದಂತಹ ಕಾರಣ ಅರಣ್ಯನಾಶ. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಸಾಕಷ್ಟು ಕಾರಣಗಳನ್ನು ನಾವು ಪಟ್ಟಿ ಮಾಡ್ಬೋದು. ಹಸಿರು ಮನೆ ಪರಿಣಾಮವನ್ನ ಕೇಳಿದಿರಲ್ಲ? ಹಸಿರು ಮನೆ ಅಂದ್ರೆ ಗಿಡಗಳನ್ನ ಬೆಳೆಸ್ಲಿಕ್ಕೆ ಗ್ಲಾಸ್ ಹೌಸ್ ಅನ್ನ ಮಾಡ್ತಾರೆ. ಈ ಗ್ಲಾಸ್ ಹೌಸ್ ಹೇಗೆ ಅಂದ್ರೆ ಆ ಬೆಳಕನ್ನ ಒಳಗ್ ಬರ್ಲಿಕ್ ಬಿಡ್ತದೆ, ಆದ್ರೆ ಹೊರಗೆ ಹೋಗ್ಲಿಕ್ಕೆ ಕೊಡೋದಿಲ್ಲ. ಅದರಿಂದಾಗಿ ಆ ಒಳಗಡೆಯ ತಾಪಮಾನ ಆಟೋಮೆಟಿಕ್ ಆಗಿ ಹೆಚ್ಚಾಗ್ಬಿಡ್ತದೆ. ಅದನ್ನ ಹಸಿರು ಮನೆ ಅಂತ ಕರೀತಾರೆ. ಈ ಅರಣ್ಯ ನಾಶದಿಂದಾಗಿ ಇಂಗಾಲ ಡೈಆಕ್ಸೈಡ್ ಪ್ರಮಾಣ ಜಾಸ್ತಿಯಾಗಿ ಅದು ಭೂಮಿಯನ್ನ ಆವರಿಸಿಕೊಂಡು ಹಸಿರು ಮನೆ ಹೇಗೆ ಕೆಲಸ ಮಾಡ್ತದೋ ಹಾಗೆ ಇಂಗಾಲ ಡೈಆಕ್ಸೈಡ್ ಕೆಲಸ ಮಾಡ್ತದೆ. ಹೊರಗಡೆಯಿಂದ ಸೂರ್ಯನ ಬೆಳಕನ್ನ ಒಳಗೆ ಬರ್ತದೆ, ಬರ್ಲಿಕ್ಕೆ ಬಿಡ್ತದೆ, ಆದ್ರೆ ಹೊರಗೆ ಹೋಗ್ಲಿಕ್ಕೆ ಕೊಡೋದಿಲ್ಲ. ಶುಕ್ರ ಗ್ರಹದಲ್ಲಿ ಹೇಗೆ ಆಗ್ತದೋ ಇಲ್ಲೂ ಕೂಡ ಹಾಗಾಗ್ಬೋದು. ಅದರಿಂದಾಗಿ ಹಸಿರು ಮನೆ ಪರಿಣಾಮ, ಭೂಮಿಯ ತಾಪಮಾನ ಏರಿಕೆ ಆಗಬಹುದು ಅಂತ ಒಂದು ಊಹೆ ವಿಜ್ಞಾನಿಗಳದ್ದು.
ಹಾಗಾದ್ರೆ ನಾವು ಅರಣ್ಯ ಮತ್ತು ವನ್ಯಜೀವಿಗಳನ್ನ ಸಂರಕ್ಷಿಸಬೇಕು. ಯಾಕೆ ಸಂರಕ್ಷಿಸಬೇಕು? ನಾವು ಉಳಿಬೇಕು ಅಂದ್ರೆ ಅರಣ್ಯ ಉಳಿಬೇಕು, ನಾವು ಉಳಿಬೇಕು ಅಂದ್ರೆ ವನ್ಯಜೀವಿ ಉಳಿಬೇಕು ಮಕ್ಕಳೇ. ಬಹಳ ಸರಳವಾದಂತ ಒಂದು ಉದಾಹರಣೆಯನ್ನು ಕೊಡ್ಲಾ? ನಮ್ಮ ಕಾಡಿನಲ್ಲಿ ಜಿಂಕೆ ಮತ್ತು ಹುಲಿ ಇದೆ ಅಂತ ಇಟ್ಕೊಳ್ಳೋಣ. ಈಗ ಅಷ್ಟು ಜಿಂಕೆಯನ್ನ ನಾವು ನಾಶ ಮಾಡ್ಬಿಟ್ರೆ ನಾವು ಕೂಡ ನಾಶ ಆಗ್ತೇವೆ. ಹೋಗ್ಲಿ, ಜಿಂಕೆಗಳನ್ನ ನಾಶ ಮಾಡೋದು ಬೇಡ, ಅಷ್ಟು ಹುಲಿಯನ್ನ ನಾಶ ಮಾಡಬೇಡ. ಹುಲಿಯನ್ನ ನಾಶ ಮಾಡಿದ್ರು ಕೂಡ ನಾವು ನಾಶ ಆಗ್ತೇವೆ. ಹೇಗೆ ಅಂತ ಕೇಳ್ತೀರಾ? ಜಿಂಕೆಗಳು ಹುಲಿಗೆ ಆಹಾರ, ಹುಲಿ ಜಿಂಕೆಯನ್ನು ತಿಂದು ಬದುಕ್ತದೆ. ಅದಕ್ಕೆ ಜಿಂಕೆ ಇಲ್ಲ ಅಂತಂದ್ರೆ ಅದೇನನ್ನು ತಿನ್ಬೇಕು? ಹುಲಿಯನ್ನ, ಇದು ಜಿಂಕೆಯನ್ನ ಯಾರು ತಿಂದಿದಾರೋ ಅವರನ್ನು ತಿನ್ಬೇಕಲ್ವಾ? ಹಾಗಾಗಿ ಹುಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತದೆ. ಅದೇ ನಾವು ಹುಲಿಯನ್ನೇ ಕೊಂದ್ಬಿಟ್ರೆ ಜಿಂಕೆಗೆ ಆಹಾರ ಹುಲ್ಲು ಅಥವಾ ನಾವು ಆ ಪ್ರದೇಶದಲ್ಲಿರುವಂತಹ ಹಸಿರು. ಈಗ ಹುಲಿ ಇಲ್ಲದೆ ಇರೋದ್ರಿಂದ ಜಿಂಕೆಯ ಸಂತತಿ ಜಾಸ್ತಿ ಆಗ್ಬಿಡ್ತದೆ. ಆಗ ಜಿಂಕೆಗೆ ಆಹಾರ ಕೊರತೆಯಾಗಿ ನಾವು ಬೆಳೆದಂತ ಬೆಳೆಯನ್ನ ಅದು ತಿಂತದೆ. ಆವಾಗ್ಲೂ ಕೂಡ ನಮಗೆ ಬೆಳೆ ಸಿಗದೇನೆ ನಾವು ನಾಶ ಆಗ್ತೇವೆ. ಅದೊಂದು ಸಿಂಪಲ್ ಉದಾಹರಣೆ ಅಷ್ಟೇ. ಇದೇ ಇದು ನಮ್ಗೆ ಮೇಲ್ನೋಟಕ್ಕೆ ಕಾಣುವಂಥದ್ದು. ಪ್ರಕೃತಿಯಲ್ಲಿ ಇಂತಹ ಹಲವಾರು ಸಂಬಂಧ ಇದೆ ಮಕ್ಕಳೇ. ಅದು ಇದ್ದಾಗ ಮಾತ್ರ ಪ್ರಕೃತಿ ಸ್ಥಿರವಾಗಿರ್ತದೆ, ಇಲ್ಲ ಅಂದ್ರೆ ಇಂಬ್ಯಾಲೆನ್ಸ್ ಆಗ್ತದೆ. ಹಾಗಾಗಿ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ನಾವು ಮಾಡಲೇಬೇಕು. ಸಸ್ಯಗಳು ಮತ್ತು ಪ್ರಾಣಿಗಳು ಮತ್ತು ಅವುಗಳ ಆವಾಸವನ್ನು ರಕ್ಷಿಸಲು ವನ್ಯಜೀವಿಧಾಮ, ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಮೀಸಲು ಜೀವಗಳೆಂಬ ಸಂರಕ್ಷಿತ ಪ್ರದೇಶಗಳನ್ನ ಗುರುತಿಸಲಾಗಿದೆ. ಈ ಮೂರು ಪ್ರದೇಶಗಳನ್ನ ಮಾಡಿದ್ದಾರೆ. ಒಂದು ವನ್ಯಜೀವಿಧಾಮ, ಇನ್ನೊಂದು ರಾಷ್ಟ್ರೀಯ ಉದ್ಯಾನಗಳು ಮತ್ತು ಮೀಸಲು ಜೀವಗಳೆಂಬ ಮೂರು ವಿಧಗಳನ್ನ ಮಾಡಿ ಅಲ್ಲಿ ಈ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಯನ್ನ ಮಾಡಲಾಗ್ತಾ ಇದೆ. ಈ ಪ್ರದೇಶಗಳಲ್ಲಿ ಏಕಪ್ರಭೇದದ ನೆಡುತೋಪುಗಳನ್ನು ನಿರ್ಮಿಸುವುದು, ಅಂದ್ರೆ ಈ ಸಾಗವಾನಿ ಪ್ಲಾಂಟೇಶನ್ ಮಾಡ್ತಾರಲ್ಲ, ಬರೀ ಸಾಗವಾನಿ ಗಿಡ ಇರ್ತದೆ, ಆ ರೀತಿಯ ಪ್ಲಾಂಟೇಶನ್ ಅನ್ನು ಮಾಡೋದು ಮತ್ತು ಅರಣ್ಯವನ್ನ ಅತಿಕ್ರಮಿಸಿ ವ್ಯವಸಾಯ ಮಾಡೋದು, ಈ ಜಾನುವಾರುಗಳನ್ನ ದನಕರುಗಳನ್ನ ಮೇಯಿಸುವಂಥದ್ದು, ಮರಗಳನ್ನ ಕತ್ತರಿಸುವಂಥದ್ದು, ಅಲ್ಲಿ ಪ್ರಾಣಿಗಳನ್ನ ಬೇಟೆಯಾಡುವಂಥದ್ದು ಮತ್ತು ಅತಿಕ್ರಮ ಪ್ರವೇಶ, ಇವುಗಳನ್ನ ಆ ಪ್ರದೇಶದಲ್ಲಿ ನಿರ್ಬಂಧಿಸಲಾಗಿದೆ. ಎಲ್ಲೂ ಕೂಡ ಇದನ್ನ ಮಾಡಬಾರ್ದು. ಬಹಳ ಪ್ರಮುಖವಾಗಿ ಆ ಪ್ರದೇಶಗಳಲ್ಲಿ ಈ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅಷ್ಟಾದ್ರೂ ಅರಣ್ಯ ಮತ್ತು ವನ್ಯಜೀವಿಗಳು ಉಳಿಲಿ ಅನ್ನುವಂಥ ಉದ್ದೇಶಕ್ಕೆ ಈ ಕೆಲಸವನ್ನ ಮಾಡಲಾಗ್ತಾ ಇದೆ.
ಹಾಗಾದ್ರೆ ನೋಡಿ, ಇಲ್ಲೊಂದು ಉದಾಹರಣೆ ಇದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ. ಇದು ಒಂದು ವನ್ಯಜೀವಿ ವಲಯ. ಇಲ್ಲಿ ಆ ಹುಲಿಯನ್ನ ಸಂರಕ್ಷಣೆ ಮಾಡುವಂತಹ ಪ್ರದೇಶ ಇದು. ಇದು ಬಂಡೀಪುರ ಆ ಹುಲಿ ಸಂರಕ್ಷಿತ ಪ್ರದೇಶದ ಒಂದು ಚಿತ್ರ ಮಕ್ಕಳೇ. ಹಾಗಾದ್ರೆ ವನ್ಯಜೀವಿ ಧಾಮ ಪ್ರಾಣಿಗಳಿಗೆ ಮತ್ತು ಅವುಗಳ ನೈಸರ್ಗಿಕ ಆವಾಸಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆಯಾಗದಂತೆ ವನ್ಯಜೀವಿಗಳನ್ನು ಸಂರಕ್ಷಿಸುವಂತಹ ಪ್ರದೇಶವನ್ನ ವನ್ಯಜೀವಿ ಧಾಮ ಅಂತ ಕರೀತಾರೆ. ಅಲ್ಲಿ ಇರುವಂತಹ ಪ್ರಾಣಿಗಳು ಬಹಳ ಸಹಜವಾಗಿ ಸರಳವಾಗಿ ಓಡಾಡಿಕೊಂಡು ಇರುವಂತಹ ಅವಕಾಶವನ್ನ ಸೃಷ್ಟಿ ಮಾಡಲಾಗಿರ್ತದೆ. ಅಲ್ಲಿ ಉಳಿದವರಿಗೆ ಪ್ರವೇಶ ಇರೋದಿಲ್ಲ. ಪ್ರಾಣಿಗಳು ಬಹಳ ಸಹಜವಾಗಿ ಜೀವಿಸ್ಲಿಕ್ಕೆ ಏನ್ ಬೇಕಲ್ಲ ಅಷ್ಟು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಅಂತಹ ಪ್ರದೇಶವನ್ನ ವನ್ಯಜೀವಿ ಧಾಮ ಅಂತ ಕರೀತಾರೆ. ಹಾಗೆ ರಾಷ್ಟ್ರೀಯ ಉದ್ಯಾನವನ ಅಥವಾ ರಾಷ್ಟ್ರೀಯ ಉದ್ಯಾನ ವನ್ಯಜೀವಿಗಳು ತಮ್ಮ ಆವಾಸ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಸ್ವತಂತ್ರವಾಗಿ ಬಳಸಿಕೊಂಡು ಬದುಕಲೆಂದೇ ಮೀಸಲಿರುವಂತಹ ಪ್ರದೇಶವನ್ನ ರಾಷ್ಟ್ರೀಯ ಉದ್ಯಾನ ಅಂತ ಕರೀತಾರೆ. ಅಲ್ಲಿ ಆ ಅಲ್ಲಿರುವಂತಹ ಆ ಹಸಿರು ಸಸ್ಯಗಳಿರ್ಬೋದು ಅಥವಾ ಅಲ್ಲಿರುವಂತಹ ಪ್ರಾಣಿಗಳನ್ನಿರ್ಬೋದು, ಆ ಉಳಿದ ಪ್ರಾಣಿಗಳು ಬಳಸ್ಕೊಂಡು ಆ ಸಹಜವಾಗಿ ಜೀವನ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕಲ್ಲ ಆ ರೀತಿಯಾಗಿ, ಅಂದ್ರೆ ಮನುಷ್ಯನ ಹಸ್ತಕ್ಷೇಪ ಇಲ್ಲದಂತಹ ಪ್ರದೇಶಗಳು ಅವು. ನೋಡಿ ಎಷ್ಟು ಸಹಜವಾಗಿ ಹುಲಿಯಲ್ಲಿ ಓಡಾಡ್ಕೊಂಡಿದೆ ಅಂತ. ಅಂತಹ ಪ್ರದೇಶವನ್ನ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ಹಾಗಾದ್ರೆ ಮುಂದಿನ ಅವಧಿಯಲ್ಲಿ ಇದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಿಮಗಾಗಿ ಒಂದೆರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇನೆ. ಬಹಳ ಸರಳವಾದಂತಹ ಪ್ರಶ್ನೆಗಳು ಮಕ್ಕಳೇ. ವನ್ಯಜೀವಿಧಾಮ ಎಂದು ಯಾವ ಪ್ರದೇಶವನ್ನ ಕರೆಯುತ್ತಾರೆ? ಅರಣ್ಯ ನಾಶ ಆಗುವುದನ್ನು ಕಂಡಾಗ ನೀವೇನು ಮಾಡುವಿರಿ? ಜಾಗತಿಕ ತಾಪಮಾನ ಏರಿಕೆ ಹೇಗೆ ಉಂಟಾಗುತ್ತದೆ? ಧನ್ಯವಾದಗಳೊಂದಿಗೆ ಮುಂದಿನ ಅವಧಿಯಲ್ಲಿ ಮತ್ತೆ ಭೇಟಿಯಾಗೋಣ ನಮ್ಮ sashama ತಂಡದೊಂದಿಗೆ.